So guys, welcome back with another videos. Direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡ್ತಾರೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ನಾನ್ ಕ್ಯಾಪ್ಟನ್ ಆದಾಗ do not lead me. ನಿಮ್ಮ voice ಅಲ್ಲಿ ನನ್ನ ವಾಯ್ಸ್ ಕೆಳಗೆ ಹೋಗ್ತಿದೆ.
Wow, okay,
ಯಾರು ಮಾತಾಡ್ಬೇಡಿ. ಮಂಜು ಅವರೇ, ನಿಮ್ಗೆ 20 ಸತಿ ನಾನು ಹೇಳೋದಕ್ಕಾಗಲ್ಲ. ಮೋಕ್ಷಿತಾನು ಏನಂದ್ರು, ಅವ್ರಿಬ್ರೇ ಮಾತಾಡ್ತಾರೆ, ನಾವಿಬ್ರು ಇರ್ಬೇಕಂದ್ರೆ ನನಗೆ ನೀವೇ ಮಾತಾಡ್ತೀರಾ ಅಂತಾನೆ ಅನ್ಸುತ್ತೆ. ಇವಾಗ ಅವ್ರು ಹೇಳಿದ ಲೈನ್ಸ್ ಕರೆಕ್ಟ್ ಇದೆ ಅಂತ ಅನ್ನಿಸ್ತೆ.
she's right.
ಹೇಳ್ತೀರಲ್ಲ, ಹಂಗಿಲ್ಲ ನೀವು.
ಗೌತಮಿ, ಒಬ್ಬರನ್ನು ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ನೀವು ಹೊರಗಿಡಬೇಕು.
Okay,
ನಮ್ಮ ಮಂಜು ಅವ್ರ ಹೆಸರು ತಗೋತೀನಿ. ಇಲ್ಲ, ಗೆಳೆಯ ಗೆಳತಿ ಗೆಳೆತನ ಇರಲ್ಲ. ಮುಗಿಸ್ತಾ ಇದ್ದೀನಿ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಏನಿಸುತ್ತೆ ಗೈಸ್, ಇಲ್ಲಿಗೆ ಮುರಿದು ಬೀಳುತ್ತಾ ಸ್ನೇಹ? ಕಾದ್ ನೋಡೋಣ ಏನಾಗುತ್ತೆ ಅಂತ. ಇಂಡಿವಿಜುವಲ್ ಗೇಮ್ ಆಡಲಿ, ನಾನು ಇಂಡಿವಿಜುವಲ್ ಗೇಮ್ ಆಡ್ತಾರೆ ಅಂದರೆ ಇನ್ನೂ ಖುಷಿನೇ ಆಗುತ್ತೆ. ನೋಡಬೇಕು ಹೇಗೆ ಹೋಗುತ್ತೆ ಗ್ರಾಫ್, ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ಗೌತಮಿ ಟೀಮಲ್ಲಿ Manjanna, Mokshi and Chaitra Kundapura, Trivikram and ಧನರಾಜಣ್ಣ. And ಇವಾಗ ಮೋಕ್ಷಿತವ್ರ ಬಗ್ಗೆ ಒಂದು ರೆಸ್ಪೆಕ್ಟ್ ಜಾಸ್ತಿ ಆಯಿತು ನನಗೆ, because ಅವರು ಸೆಲ್ಫ್ ರೆಸ್ಪೆಕ್ಟ್ ಅಂತ ಹೇಳಿದಂಥ ವಿಷಯ ಬೇರೆ, ಇಲ್ಲಿ ಒಂದು ಟೀಮ್ಗೋಸ್ಕರ ಆಡ್ತಿದ್ದಾರೆ, ಅಲ್ಲಿ ಇವ್ರಿಗೋಸ್ಕರ ಬೇರೆಯವ್ರು ಆಡಿ ಇವರು ಕ್ಯಾಪ್ಟನ್ ಆಗಬೇಕಾಗಿತ್ತು. ಸೊ ಈ ವಿಷಯ ಇಟ್ಕೊಂಡು ಜಡ್ಜ್ ಮಾಡಿ ಅವ್ರನ್ನ, ಯಾಕಂದರೆ ಇಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದೆಲ್ಲ ಏನು ಬರಲ್ಲ. ಇನ್ಫ್ಯಾಕ್ಟ್ ಇವರು ಈ ಥರ ನಿರ್ಧಾರ ತಗೊಂಡಿದ್ದು ನನಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ಈ ಥರ ತಗೋಬೇಕು. ಸುಮ್ಮನೆ ಇರೋ ಹಳೆಯ ವಿಷಯನೇ ಕ್ಯಾರಿ ಮಾಡ್ತಾ ಕೂತ್ಕೊಂಡ್ರೆ ವರ್ಕೌಟ್ ಆಗಲ್ಲ. ಆಟ ಅಂತ ಬಂದಾಗ ನಮ್ಮ ಆಟ ನಾವು ಆಡಬೇಕು, ಯಾವುದೇ ಕಾರಣಕ್ಕೂ ಅದನ್ನು ಬಿಟ್ಕೊಡ್ಬಾರ್ದು. ಸೊ ಅದನ್ನು ನೋಡೋಕ್ಕೆ ತುಂಬ ಇಷ್ಟ ಆಗ್ತದೆ. ಜೊತೆಗೆ ತ್ರಿವಿಕ್ರಮ್ ಮತ್ತು ಭವ್ಯ ಯಾವಾಗಲೂ ಜೊತೆ ಇರೋದೇ ಟೀಮ್ ಆಗ್ತಿತ್ತು. ಸೊ ಅದೊಂದು ಇಷ್ಟ ಆಗ್ತದೆ. ಇವಾಗ ಭವ್ಯ ಕೂಡ ಆಪೋಸಿಟ್ ಟೀಮ್ಗೆ ಹೋಗಿದ್ದಾರೆ. ಆ್ಯಂಡ್ ಅದರಲ್ಲೂ ಕೂಡ ನಿಮಗೆ ಹನುಮಂತಣ್ಣ, ಭವ್ಯಗೌಡ, ರಜತ್, ಗೋಲ್ಡ್ ಸುರೇಶ್, ಐಶ್ವರ್ಯ, ಶಿಶಿರ್. ಇಲ್ಲಿ ಶಿಶಿರ್ ಮತ್ತು ಐಶ್ವರ್ಯ ಸ್ವಲ್ಪ ಬದಲಾಗಬೇಕಾಯ್ತು ಅಂತ ಅನ್ಸುತ್ತೆ, ಯಾಕಂದರೆ ಅವರಿಬ್ಬರು ಯಾವಾಗಲೂ ಅವ್ರ ಜೊತೆ ಇರೋ ಹಾಗೆ ಆಗ್ತದೆ. ಸೊ ಆಗ ಸ್ವಲ್ಪ ಚೇಂಜಸ್ ಆಗಿರೋ ಚೆನ್ನಾಗಿರ್ತಿತ್ತು. ನೋಡುವ ಈಗ ಈಗ ಆಟ ಆಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ಆಲ್ರೆಡಿ ನಮ್ಮ ಇವರು ಗೌತಮ್ ಇದ್ದಾರಲ್ಲ, ಸೊ ಅವ್ರ ಟೀಮ್ ಒಂದು ಪಾಯಿಂಟ್ನ ಗೆದ್ದಿದೆ. ಮುಂದೆ ಅಪ್ಡೇಟ್ಗಳು ಸಿಗ್ತವ್ರೆ, ನಿಮ್ಗೆ ಅದ್ರಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಜೊತೆಗೆ ಇವಾಗ ಇಲ್ಲಿರುವಂಥ ಮಾತುಗಳಿಗೆ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ನಾನ್ ಕ್ಯಾಪ್ಟನ್ ಆದಾಗ do not lead me. ನೀವು
ಈಗ ಏನಾಗುತ್ತೆ ಗೊತ್ತಾ, ಒಂದು ಕ್ಲಿಯರ್ ಆಗಿರೋ ಹಾಗೆ ಕಾಣಿಸ್ತಿದೆ. ಬಟ್ ಒಂದು ಸಮ್ಟೈಮ್ಸ್ ನನಗನ್ಸೋದು ಇವ್ರು ಹಿಂಗಿದ್ರೂ ಕಷ್ಟ, ಇಲ್ಲಾಂದ್ರೂ ಕಷ್ಟ ಆಗುತ್ತೆ. ಇವಾಗ ಕೆಲವೊಬ್ಬರು ಇವ್ರ ಚೇಂಜಸ್ಗಳ ಬಗ್ಗೆನೂ ಮಾತಾಡ್ತಾರೆ. ಬಟ್ ನನಗೇನು ಇಷ್ಟ ಆಗ್ತದೆ ಅಂದರೆ, ಇವಾಗ ಏನಾಗುತ್ತೆ ಅಂದರೆ ಕ್ಯಾಪ್ಟನ್ ಅಂತ ಬಂದಾಗ ಅವರೇ ಲೀಡ್ ಮಾಡಬೇಕು. ಇದೇ ಭವ್ಯಗೌಡರ ವಿಷಯದಲ್ಲಿ ಕೂಡ ಆಗಿತ್ತು. ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಅವ್ರ ನಿರ್ಧಾರಗಳಿಗಿಂತ ಸಜೆಷನ್ ಏನು ಕೊಡ್ತಾಯಿದ್ರು ತ್ರಿವಿಕ್ರಮ್ ಅವ್ರದ್ದು, ಅವ್ರದ್ದೇ ಮೇನಾಗಿ ಕಾಣಿಸ್ತಾಯಿತ್ತು. ಇಲ್ಲೂ ಕೂಡ ನೀವು ಫ್ರೇಮಲ್ಲಿ ಅಬ್ಸರ್ವ್ ಮಾಡಿದ್ರೆ ಇಲ್ಲೂ ಕೂಡ ಮಂಜಣ್ಣ ಹೇಳ್ತಿರೋ ಹಾಗಿದೆ. ಸೊ ಅಂದರೆ ಒಂದು ಸಜೆಷನ್ ಕೊಡೋದು ಒಬ್ಬ ಗೇಮರಾಗಿ ಬರುತ್ತೆ. ಒಂದು ಟೀಮ್ ಅಂತ ಬಂದಾಗ ಕ್ರಿಕೆಟ್ ಆಗ್ಬೋದು, ಯಾವುದೇ ಸ್ಪೋರ್ಟ್ಸ್ ಅಂತ ಬಂದಾಗ ಬರೀ ಕ್ಯಾಪ್ಟನೇ ಲೀಡ್ ಮಾಡ್ತಾರೆ ಅಂತ ಏನಿಲ್ಲ, ಬೇರೆಯವ್ರು ಕೂಡ ಕಡೆಯಿಂದ ಕೂಡ ಇನ್ಪುಟ್ ಬರುತ್ತೆ. ತಗೊಳ್ಳೋದು ಬಿಡೋದು ಕ್ಯಾಪ್ಟನ್ ಬಿಟ್ಟಿದ್ದಂಥದ್ದು. ಆದರೆ ಈ ಬಿಗ್ ಬಾಸ್ ಅಂತ ಬಂದಾಗ, ಇಲ್ಲಿ ಕ್ಯಾಪ್ಟನ್ಸಿ ಅಂತ ಬಂದಾಗ ತಮ್ಮನ್ನು ತಾವು ಹೈಲೈಟ್ ಮಾಡ್ಕೋಬೇಕು ಅಂದರೆ ಅವ್ರು ತಗೊಳ್ಳೋಂಥ ನಿರ್ಧಾರಗಳು ತುಂಬ ಮೇನ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದು ಚಾನ್ಸ್ನ ಕಿತ್ಕೊಂಡಂಗೆ ಕೂಡ ಆಗುತ್ತೆ. ಅವ್ರ ಉದ್ದೇಶ ಹೆಂಗೆ ಕೇಳ್ತಿರಲ್ಲ, ಈಗ ಫಾರ್ ಎಕ್ಸಾಂಪಲ್ ತ್ರಿವಿಕ್ರಮ್ ಆಗ್ಬೋದು ಮತ್ತು ಮಂಜಣ್ಣ ಆಗ್ಬೋದು, ಅವ್ರಿಗೇನು ಗೇಮಲ್ಲಿ ಗೊತ್ತಿದೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ ಹಿಂಗಲ್ಲ ಹಂಗೆ ಅಂತ. ಬಟ್ ಅದು ಈಗ ತಗೋತಾರೆ. ಈಗ ನೋಡಿ, ಭವ್ಯಗೌಡ ಅದನ್ನು ಅಕ್ಸೆಪ್ಟ್ ಮಾಡಿಬಿಟ್ಟು ಓಕೆ ಅಂತ ಅಕ್ಸೆಪ್ಟ್ ಮಾಡ್ತಾರೆ because ಅವ್ರ ಪರ್ಸ್ಪೆಕ್ಟಿವ್. ಬಟ್ ಇಲ್ಲಿ ಗೌತಮಿ ನನಗೆ ಅದು ಇಷ್ಟ ಆಗಲ್ಲ ಅಂತ ಹೇಳಿದ್ದಾರೆ. ಸೊ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್, ಯಾವುದೂ ತಪ್ಪು ಅಂತ ಹೇಳಲ್ಲ. ಆದರೆ ಈ ಥರ ಇದ್ದರೆ ಬೆಸ್ಟು. ಯಾಕಂದರೆ ನಿಮಗೆ ನಿಮ್ಮ ಇಂಡಿವಿಜುವಲ್ ಒಂದು ಓನ್ ಡಿಶ್ ಅಂತ ಕೊಡೋವಂಥದ್ದು ಏನಿದೆ ಅದು ಜಾಸ್ತಿ ಆಗ್ತಾ ಇರುತ್ತೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಗೇಮ್ಗಳಂತ ಬಂದಾಗ ನೀವು ಹೈಲೈಟಾಗಿ ಕಾಣಿಸ್ತೀರ. ಸೊ ಇಲ್ಲಿ ಕೂಡ ಅದು ಡಿಸ್ಕಷನ್ ಆಗ್ತಿರ್ಬೇಕಾದ್ರೆ ಮಂಜಣ್ಣಂದು ಒಂದು ಜಾಸ್ತಿ ಇದೆ, ಹಾಗಾಗಿ ಈ ಮಾತು ಬಂದಿದೆ.
ವಾಯ್ಸ್ ಅಲ್ಲಿ ನನ್ನ ವಾಯ್ಸ್ ಕೆಳಗೆ ಹೋಗ್ತಿದೆ.
ಇದೇ ಆಗುವಂಥದ್ದು. ಈಗ ಏನಾಗುತ್ತೆ ಗೊತ್ತಾ, ಇಬ್ಬರು ಮಾತಾಡ್ತಿರ್ಬೇಕಾದ್ರೆ ಪ್ರಾಬ್ಲಮ್ ಇಲ್ಲ, ಆದರೆ ಯಾರು ಜಾಸ್ತಿ ಲೌಡ್ ಇರುತ್ತೋ ಅವರೇ ಲೀಡರ್ ಥರ ಕಾಣಿಸ್ತಾರೆ. ಯಾರೇ ಒಂದು ಕ್ಲಾಸ್ ರೂಮಲ್ಲಿ ಇರ್ಬೋದು, ಯಾರು ಎಷ್ಟೇ ಚೆನ್ನಾಗಿ ಓದ್ಬೋದು, ಏನೇ ಮಾಡ್ಬೋದು, ಬಟ್ ಯಾರು ಜಾಸ್ತಿ ಜೋರಾಗಿ ಮಾತಾಡ್ತಾರೆ ಅವ್ರಿಗೊಂದು ಸ್ವಲ್ಪ ಅಟೆನ್ಷನ್ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಎಲ್ಲರೂ ಒಂದೇ, ಅವರೇ ಟೀಮ್ ಲೀಡರ್ ಆಗ್ಬೋದು, ಸಜೆಷನ್ ಅಂತ ಇರ್ಬೋದು, ಬಟ್ ಇಲ್ಲಿ ಒಂದು ಏನಾದ್ರು ಬಂದಾಗ ಲೀಡರಾಗಿ ಅವ್ರು ಕಾಣಿಸ್ತಾರೆ. ಈಗ ಏನಕ್ಕೆ ಯೋಚನೆ ಮಾಡ್ತಾರೆ ಗೊತ್ತಮ್ಮ ಅಂದರೆ ಮುಂದಿನ ವಾರಗಳಲ್ಲಿ ಕಷ್ಟ ಆಗುತ್ತೆ ಅವ್ರಿಗೆ. ಯಾಕಂದರೆ ಇದೇ ರೀಸನ್ ಇಟ್ಕೊಂಡು ಅವರು ಏನೋ ಅವರೇ ಲೀಡ್ ಮಾಡೋರು ಹಾಗೆ ಹೀಗೆ ಅಂತೆಲ್ಲ ಬರುತ್ತೆ. ನೀವು ನೋಡಿದ್ರೆ ಐಶ್ವರ್ಯ ವಿಷಯದಲ್ಲೂ ಅದೇ ಆಯಿತು, ಆ್ಯಂಡ್ ಭವ್ಯಗೌಡರ ವಿಷಯದಲ್ಲೂ ಅದೇ ಆಯಿತು, ಇವಾಗ ಗೌತಮ್ ವಿಷಯದಲ್ಲೂ ಆಗುತ್ತೆ. ಇದನ್ನೆಲ್ಲ ಥಿಂಕ್ ಮಾಡಿ ಒಂದು ಒಳ್ಳೆ ಡಿಸಿಷನ್ ತೊಗೊಂಡಿರೋ ಅಂತ ನಂಗೆ ಅನಿಸುತ್ತೆ. ಆ್ಯಂಡ್ ನೀವು ಇನ್ನೊಂದು ವಿಷಯ ಅಬ್ಸರ್ವ್ ಮಾಡಬೇಕಾದ್ರೆ ಗೌತಮಿ ಅವ್ರ ಗ್ರಾಫ್ ಹಿಂಗೆ ಹೋಗ್ತಾ ಇದೆ, ತುಂಬ ಚೆನ್ನಾಗಿದೆ, ಗುಡ್.
ಯಾರು ಮಾತಾಡ್ಬೇಡಿ. ಮಂಜು ಅವರೇ, ನಿಮ್ಗೆ 20 ಸತಿ ನಾನು ಹೇಳೋದಕ್ಕಾಗಲ್ಲ.
ಆ್ಯಂಡ್ ಇಲ್ಲಿ ಸ್ವಲ್ಪ ಗರಂ ಆಗಿರೋದು ಕಾಣಿಸ್ತಿದೆ ಕ್ಯಾಪ್ಟನ್. ಆ್ಯಂಡ್ ಕ್ಯಾಪ್ಟನ್ ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ. ಆ್ಯಂಡ್ ಮಂಜಣ್ಣ ಕೂಡ ಕೆಲವು ವಿಷಯಗಳಲ್ಲಿ ಆರ್ಗ್ಯೂ ಮಾಡೋ ರೀತಿ ಕಾಣಿಸ್ತಿದೆ. ನೋಡುವ, ಇಂಟ್ರೆಸ್ಟಿಂಗ್ ಆಗಿದೆ.
ಮೋಕ್ಷಿತನು ಏನಂದ್ರು, ಅವ್ರಿಬ್ರೇ ಮಾತಾಡ್ತಾರೆ, ನಾವಿಬ್ರೇ ಇರ್ಬೇಕಂದ್ರೆ ನನಗೆ ನೀವೇ ಮಾತಾಡ್ತೀರಾ ಅಂತಾನೆ ಅನ್ಸುತ್ತೆ. ಇವಾಗ
ನೋಡಿ, ಇವಾಗ ಅವ್ರಿಗೆ ಅನ್ಸೋಕೆ ಶುರುವಾಗಿದೆ. ಅದೇ ಹೇಳುವಂಥದ್ದು, ಅಭಿಪ್ರಾಯಗಳು ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಒಂದಿನ ಇದ್ದವರು ನಾಳೆ ಹಂಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ನೀವೇ ನೋಡಿದ್ದೀರಾ, ಸೀಸನ್ಗಳು ಶುರುವಾದಾಗ ಯಾರೋ ಹೆಂಗೋ ಇರ್ತಾರೆ, ಮುಗಿಯೋಷ್ಟಿಗೆ ಏನೇನೋ ಆಗೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಅವ್ರು ಹೇಳಿದ ಲೈನ್ಸ್ ಕರೆಕ್ಟ್ ಇದೆ ಅಂತ ಅನ್ನಿಸ್ತೆ.
ಆ್ಯಕ್ಚುಲಿ ಮೋಕ್ಷಿತ ಹೇಳಿದ್ದು ರೈಟೇ ಇತ್ತು. ಇನ್ಫ್ಯಾಕ್ಟ್ ನಾನು ಇವಾಗಲೂ ಹೇಳ್ತೀನಿ, ಮೋಕ್ಷಿತ ಅವರ ಪಾಯಿಂಟ್ಗಳು ರಾಂಗ್ ಅಲ್ವೇ ಇಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಮೋಕ್ಷಿತ ಅವರು ಏನು ಪಾಯಿಂಟ್ಗಳು ಇಟ್ಕೊಂಡು ವಾದ ಮಾಡ್ತಾರದೆಲ್ಲ ರೈಟ್ ಇದೆ. ಬಟ್ ನಾನು ಹೇಳೋದೇನೆಂದರೆ ರಿಪೀಟ್ ಮಾಡ್ತಾ ಹೋಗಬೇಡಿ. ಒಂದಿನ ಸರಿ, ಎರಡು ದಿನ ಸರಿ, ಅದೇ ವಿಷಯಗಳನ್ನ ಯಾವಾಗಿಂದ ಎಲ್ಲಿ ಗಂಟ ಕ್ಯಾರಿ ಮಾಡ್ತಿದ್ದೀರಾ? ನೀವು ಹೇಳೋ ವಿಷಯದಲ್ಲಿ ಸುಳ್ಳಿದಂತ ಯಾರೂ ಹೇಳೋಕ್ಕೆ ಹೋಗಲ್ಲ. ಆದರೆ ಅದೇ ವಿಷಯನ ಇಟ್ಕೊಂಡು ಇಟ್ಕೊಂಡು ಹೇಳ್ತಾ ಇದ್ದಾಗ ಬೋರಾಗಿ ಸ್ಟಾರ್ಟ್ ಆಗುತ್ತೆ. ಬೇರೆ ಅಟ್ಲೀಸ್ಟ್ ಬೇರೆ ಒಪಿನಿಯನ್ ಅಥವಾ ಬೇರೆ ಏನಾದ್ರು ಹೇಳಿದಾಗ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಬಟ್ ಈ ವಿಷಯದಲ್ಲಿ ಅವ್ರು ಹೇಳಿರೋದು ಕೂಡ ಸತ್ಯ ಇದೆ.
ಹೇಳ್ತೀರಲ್ಲ, ಹಂಗಿಲ್ಲ ನೀವು.
ಅದೇ ಏನು ಹೇಳ್ತಾರೆ ಹಿಂಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಇವಾಗ ಮಂಜಣ್ಣ ಕೂಡ ಅರ್ಥ ಮಾಡ್ಕೋಬೇಕಾರೋದೇನಪ್ಪ ಅಂದರೆ, ಅಥವಾ ಮಂಜಣ್ಣ ಅಂತಲ್ಲ, ಪ್ರತಿಯೊಬ್ಬ ಸ್ಪರ್ಧಿ ಕೂಡ ಅರ್ಥ ಮಾಡ್ಕೋಬೇಕಾರೋದೇನೆಂದರೆ, ಇಲ್ಲಿರುವಂಥ ಪ್ರತಿಯೊಬ್ಬ ಸ್ಪರ್ಧಿ ಒಂದು ಏನಂದರೆ ತನ್ನ ಅವಶ್ಯಕತೆ ಇರೋವರೆಗೂ ಅವನು ಹಂಗಿರ್ತಾನೆ. ಅವ್ನಿಗೇನಾದ್ರು ಚೇಂಜ್ ಆಗಲೇಬೇಕು ಅಂತ ಬಂದರೆ ಅಥವಾ ಏನಾದ್ರು ಚೇಂಜ್ ಮಾಡ್ಕೋಬೇಕು ಅಂತ ಬಂತು ಅಂದರೆ, ತಾನು ಹೈಲೈಟ್ ಆಗಬೇಕು, ತಾನು ಉಳ್ಕೋಬೇಕು ಅಂತ ಬಂದಾಗ ಅವನು ತನ್ನ ಬುಡನ ಗಟ್ಟಿ ಮಾಡ್ಕೊಳಕ್ಕೆ ನೋಡ್ತಾನೆ. ಸೊ ಹಾಗಾಗಿ ಫಸ್ಟು ಇಲ್ಲಿ ಯಾರನ್ನೋ ಉಳಿಸ್ತೀವಿ, ಯಾರನ್ನೋ ಸೇವ್ ಮಾಡ್ತೀವಿ, ಯಾರಿಗೋ ಒಂದು ಸಜೆಷನ್ ಕೊಡ್ತೀವಿ, ಇದೆಲ್ಲ ಬಿಟ್ಬಿಟ್ಟು ತಮ್ಮ ಕೆಲಸ ತಾವು ನೋಡ್ಕೋಬೇಕಾಗತ್ತೆ. ಇವಾಗ ಇವಾಗ ಗೌತಮಿ ಜೊತೆ ಇರೋದಕ್ಕೇ ಒಂದಿಷ್ಟು ವಿಷಯಗಳು ಕ್ರಿಯೇಟ್ ಆಗಿದೆ ಮಂಜಣ್ಣಂಗೆ ಎಗೇನೆಸ್ಟ್. ಹೌದಾ? ತಪ್ಪಲ್ಲ, ಯಾರು ಯಾರ ಜೊತೆ ಇರೋದು ಕೂಡ ತಪ್ಪಲ್ಲ, ಬಟ್ ವಿಷಯಗಳು ಕ್ರಿಯೇಟ್ ಆಗುತ್ತೆ, ಎಲ್ಲರೂ ಒಂದೇ ರೀತಿ ನೋಡಲ್ಲ. ಹಾಗಾಗಿ ಓಕೆನಾ? ಆ್ಯಂಡ್ ಇಲ್ಲಿ ಮಂಜಣ್ಣ ನೀವು ಅಬ್ಸರ್ವ್ ಮಾಡಿದ್ರೆ ಅರ್ಥ ಮಾಡ್ಕೋಬೇಕಾರೋದು, ಇನ್ನು ಮುಂದೆ ಯಾರು ನಾನು ಇಂಡಿವಿಜುವಲಾಗಿ ಆಡ್ತೀನಿ, ನಾನು ಇಂಪಾರ್ಟೆನ್ಸ್ ಕೊಡಲ್ಲ, ನಾನು ಎಷ್ಟು ಬೇಕಷ್ಟು ಅನ್ನೋದಿದ್ದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ನೋಡಿ, ಮೋಕ್ಷಿತ ದೂರ ಆದರೂ ಮೋಕ್ಷಿತವರಿಂದ ಒಂದಿಷ್ಟು ಬರ್ತಾನೇ ಇದೆ ವಿಷಯ ಮಂಜಣ್ಣ ವಿಷಯದಲ್ಲಿ. ಸೊ ಹಿಂಗಿರಬೇಕಾದ್ರೆ ಬೆಟರ್ ಸ್ವಲ್ಪ ಮೂವ್ ಆನ್ ಆಗೋದು ಒಳ್ಳೆಯದು. ಚೆನ್ನಾಗಿರಿ, ಫ್ರೆಂಡ್ಶಿಪ್ ಇರಲಿ, ಬಟ್ ಅದು ತುಂಬ ಜಾಸ್ತಿ ಆಗೋದು ಬೇಡ.
ಒಬ್ಬರನ್ನು ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ನೀವು ಹೊರಗಿಡಬೇಕು.
ಮಂಜು
ಸೊ ಕ್ಯಾಪ್ಟನ್ಶಿಪ್ ಆಟದಿಂದ ಹೊರಗಡೆ ಇಡಬೇಕು ಅಂತ ಬಂತು ಅಂದರೆ ಆಟದಿಂದ ಗೆದ್ದಿದ್ದಾರೆ ಅಂತ ಅನ್ಕೋತೀನಿ. ಸೊ ಇವ್ರ ಟೀಮಲ್ಲಿ ಯಾರನ್ನ ಆಚೆ ಇಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ನೋಡ್ಬೇಕಾದ್ ನೋಡೋಣ. ಅಥವಾ ಎರಡು ಟೀಮಲ್ಲೂ ಅದೇ ಥರ ಬಂದಿರುತ್ತೆ, ಗೆದ್ದಿರೋದಕ್ಕೇ ಈ ಥರ ಆಪ್ಷನ್ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ, ಕಾದು ನೋಡಬೇಕು. ಅಥವಾ ಬೇರೆಯವ್ರದ್ದು ಒಂದು ಪನಿಷ್ಮೆಂಟ್, ಆ ಟೀಮ್ ಗೆದ್ದು ಈ ಟೀಮಲ್ಲಿ ಏನಾದ್ರು ಆಚೆ ಕಳಿಸ್ಬೇಕು ಅಂತ ಇರುತ್ತೆ, ಕಾದು ನೋಡೋಣ, ಕ್ಲಿಯರಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ಕ್ಯಾಪ್ಟನ್ಶಿಪ್ ಟಾಸ್ಕಿಂದ ಆಚೆ ಇಡುವಂಥ ವಿಷಯ ಅಂತ ಬಂದಾಗ ಇದೊಂದು ಇಬ್ಬರು ಮಾತಾಡ್ಕೊಂಡು ಕೂಡ ಆಚೆ ಕಳಿಸಿರ್ಬೋದು, ಅದನ್ನು ನಮಗೆ ಬೇರೆ ಥರ ಪ್ರೊಟೆಕ್ಟ್ ಕೂಡ ಮಾಡುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಏನಕ್ಕೆ ಮಾತು ಹೇಳ್ತೀನಿ ಅಂದರೆ, ನಿಮ್ಗೆ ಗೊತ್ತಿರೋ ಹಾಗೆ ಮಂಜಣ್ಣ ಇವಾಗ ಏನು ಕ್ಯಾಪ್ಟನ್ ಆಗಿರೋದ್ರಿಂದ, ಕಿಚ್ಚನ ಚಪ್ಪಳ ಸಿಕ್ಕಿರೋದ್ರಿಂದ ಇದಕ್ಕೆ ಪ್ರೂವ್ ಮಾಡ್ಕೋಬೇಕಂತ ಏನಿಲ್ಲ, ಮತ್ತು ಕ್ಯಾಪ್ಟನ್ ಆಗಬೇಕು ಅಂತ ಏನಿಲ್ಲ, ಬೇರೆಯವ್ರಿಗೆ ಅವಕಾಶ ಇಲ್ಲ, ಇನ್ನೂ ತುಂಬ ಜನ ಇದ್ದಾರೆ ಅಲ್ಲಿ ಕ್ಯಾಪ್ಟನ್ ಆಗುವಂಥವ್ರು. ಸೊ ಅವ್ರುಗಳಿಗೆ ಅವಕಾಶಗಳು ಸಿಗಲಿ ಅಂದ್ಬಿಟ್ಟು ಈ ಥರ ಮಾಡ್ತಾ ಇರ್ಬೋದು. ನೋಡುವ, ಅದನ್ನೇ ಬೇರೆ ಬೇರೆ ಕನೆಕ್ಟ್ ಮಾಡೋ ಸಾಧ್ಯತೆ ಜಾಸ್ತಿ ಇದೆ.
ಅವ್ರ ಹೆಸರು ತಗೋತೀನಿ. ಇಲ್ಲ, ಗೆಳೆಯ ಗೆಳತಿ
ಸೊ ಇಲ್ಲಿ ರಿಯಾಕ್ಷನ್ ಭವ್ಯಗೌಡವ್ರದ್ದೆಲ್ಲ ರಿಯಾಕ್ಷನ್ ನೋಡ್ರೆ ಇಂಟ್ರೆಸ್ಟಿಂಗ್ ಆಗಿದೆ.
ಗೆಳೆತನ ಇರಲ್ಲ.
ಈ ಮಾತು ಇಂಟ್ರೆಸ್ಟಿಂಗ್ ಆಗಿರೋದು. ಇದು ಗೇಮ್ಗೋಸ್ಕರನ ಅಥವಾ ಅಂದರೆ ಜಸ್ಟ್ ಕ್ಯಾಪ್ಟನ್ಶಿಪ್ ಟಾಸ್ಕ್, ಇವಾಗ ಕ್ಯಾಪ್ಟನ್ಸಿ ಏನು ಮಾಡ್ತಾರೆ ಇದಕ್ಕೆ ಮಾತ್ರ ಈ ಮಾತು ಹೇಳ್ತಿದ್ದಾರಾ, ಗೆಳೆಯ ಗೆಳತಿ ಅನ್ನೋ ಒಂದು ಏನಿರುತ್ತೆ ಅದು ಇರೋದಿಲ್ಲ ಅನ್ನೋದು, ಅಥವಾ ಫುಲ್ ಕಂಪ್ಲೀಟ್ ಹಾಗೆ ಇರೋದು ಬಿಡ್ತಾರ ಅಂತ ಕಾದು ನೋಡಬೇಕು.
ಮುಗಿಸ್ತಾ ಇದ್ದೀನಿ.
ಬಿಗ್ ಬಾಸ್ ಇಂದು ರಾತ್ರಿ 9.
ಇದು ಸ್ವಲ್ಪ ಹೈ ಓಪನ್ ಟೈಮ್ ಅಂತ ಅನ್ಸುತ್ತೆ ಮಂಜಣ್ಣಂಗೆ. ಎಲ್ಲರೂ ಅವರ ಟೈಮ್ ಅಂದರೆ ಎಲ್ಲರೂ ಚೇಂಜ್ ಆಗ್ತಾರೆ, ನಮ್ಮ ಆಟ ನಾವು ಆಡಬೇಕು, ನಮ್ಮ ಇಷ್ಟ ಬಂದಾಗ ನಾವಿರಬೇಕು, ಅದೇ ಕಲಿಬೇಕಾಗಿರುವಂಥದ್ದು. ಏನೇನು ಮಾಡ್ತಾರೋ ಕಾಣೆ. ಬಟ್ ಏನಪ್ಪ ಅಂದರೆ ಇರುವಂಥ ಸ್ಪರ್ಧಿಗಳು ಪ್ರತಿದಿನ ಚೇಂಜ್ ಆಗ್ತಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ಸ್ವಲ್ಪ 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 ಚೇಂಜ್ ಆಗ್ತಾನೆ ಇದ್ದಾರೆ, ಆಗ್ತಾನೆ ಇದ್ದಾರೆ. ಇದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಕಾದು ನೋಡೋಣ ಏನೇನು ಮಾಡ್ತಾರೆ, ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.